Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಂಗಳವಾರ ಬೆಳಗ್ಗೆಯಿಂದ ಬುಧವಾರ ಬೆಳಗ್ಗೆವರೆಗೂ ಹೇಗಿತ್ತು ನನ್ನ ಡೈಲಿ ರುಟೀನ್ ಅನ್ನೋದು ಇವತ್ತಿನ ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗ್ಬೋದಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಮರೀದೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪೆಲ್ ಬ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿಕೊಂಡ್ರೆ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ. ಆಗ ತಕ್ಷಣ ನೋಡ್ಕೊಬೋದು ಹೊಸ ವಿಡಿಯೋ ಹಾಕಿದ ತಕ್ಷಣ. ನೆಕ್ಸ್ಟ್ ಇವಾಗ ನಾನು ಮಂಗಳವಾರ ಬೆಳಗ್ಗೆ ಫಸ್ಟು ಮನೆಯೆಲ್ಲ ಒರೆಸ್ಕೊಂಡು ಅದಾದಮೇಲೆ ಟಿಫನ್ಗೆ ನಾನು ದಮ್ ವಾಂಗಿಬಾತ್ ಮಾಡಿದ್ದೆ. ಸೊ ದಮ್ ವಾಂಗಿಬಾತು ಇಟ್ಟು ಮಾ ಅಂದರೆ ಎಲ್ಲ ರೆಡಿ ಮಾಡಿ ಲಿಡ್ ಮುಚ್ಚಿ ನಾನು ಬಂದು ಸೋಫಾ ಮೇಲೆ ಕೂತ್ಕೊಂಡೆ ವಿಸಿಲ್ ಹಾಕಲಿ ಅಂತ. ಸ್ವಲ್ಪ ತಾ ಎಷ್ಟೊತ್ತಾದರೂ ವಿಸಿಲ್ ಹಾಕಲಿಲ್ಲ. ನನಗೆ ಸ್ವಲ್ಪ ಸೀದ ವಾಸನೆ ಬ ಬರ್ತಾಯಿತ್ತು. ಏನಾಯ್ತು ಅಂತ ಒಳಗಡೆ ಹೋಗಿ ನೋಡಿದೆ. ಸೊ ವಿಸಿಲೇ ಏರೇ ತೊಗೊಂಡಿರಲಿಲ್ಲ ವಿಸಿಲ್ ಹಾಕೋದಕ್ಕೆ. ಆಮೇಲೆ ನೋಡಿದ್ರೆ ಒಳಗಡೆ ಸ್ವಲ್ಪ ಸೀದಿತ್ತು, ಇನ್ನೂ ಅನ್ನ ಕೂಡ ಸರಿಯಾಗಿ ಆಗಿರಲಿಲ್ಲ. ಹಾಗಾಗಿ ಸ್ವಲ್ಪ ನೀರು ಚಿಮುಕಿಸಿ ಆಮೇಲೆ ಮತ್ತೆ ಸಿಮ್ಮಲ್ಲಿಟ್ಟು ಬಂದು ನಾನು ಕೂತ್ಕೊಂಡೆ. ಆಮೇಲೆ ರೆ ಟಿಫನ್ನು ಅದು ರೈಸ್ ರೆಡಿ ಆಯಿತು. ಈ ದಮ್ ವಾಂಗಿಬಾತ್ಗೆ ನಾನು ಇದು ತುಂಬ ಇಷ್ಟ ಆಗುತ್ತೆ ನನಗೆ. ಈ ದಮ್ ವಾಂಗಿಬಾತ್ಗೆ ನಾವು ವಾಂಗಿಬಾತ್ ಪೌಡ್ರ್ ಹಾಕಲ್ಲ, ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ ಮತ್ತು ತೆಂಗಿನಕಾಯಿ ಹಾಲು ಈ ಥರ ಹಾಕಿ ಮಾಡೋವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಪಲಾವ್ಗಿಂತನೂ ತುಂಬ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟು ಈಗ ಟೆರೆಸ್ ಮೇಲೆ ಸ್ನಾನ ತಲೆ ಸ್ನಾನ ಮಾಡಿಕೊಂಡು ನಾನು ಟೆರೆಸ್ಗೆ ಹೂವು ಕಿತ್ಕೊಂಡ್ಬಂದು ಅದಾದಮೇಲೆ ಇವಾಗ ಹೊಸ್ಲಿಗೆ ಸ್ವಲ್ಪ ಅರಿಶಿನ ಮತ್ತು ಮೊಸರು ಹಾಕಿ ಮಿಕ್ಸ್ ಮಾಡಿ ಹೊಸ್ಲಿಗೆ ಅರಿಶಿನ ಹಚ್ತಾ ಇದ್ದೀನಿ. ಮಂಗಳವಾರ ಮತ್ತು ಶುಕ್ರವಾರ ಈ ಥರ ಮಾಡ್ತೀನಿ. ಇನ್ನು ಉಳಿದಂತೆ ಬೇರೆ ದಿನಗಳಲ್ಲೆಲ್ಲ ನಾರ್ಮಲಾಗಿ ಬಟ್ಟೆ ತೊಗೊಂಡು ಒರೆಸ್ಕೊಂಡು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕೋಂಥದ್ದು. ಹಾಗೆ ವೀಕೆಂಡ್ ನಾನು ಗಾರ್ಡನ್ ವೀಡಿಯೋ ಮಾಡಬೇಕು ಅಂತ ಹೇಳಿದ್ನಲ್ಲ, ಸೊ ನನಗೆ ಒಂದು ಸ್ವಲ್ಪ ಇವಾಗ ಈ ವೆದರ್ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಹೊತ್ತು ಕತ್ತಲೆ ಬರುತ್ತೆ, ಸ್ವಲ್ಪ ಹೊತ್ತು ಬಿಸಿಲು ಬರುತ್ತೆ, ಆಮೇಲೆ ಒಂಥರ ಮಳೆ ಬಂದಂಗೆ ಆಗುತ್ತೆ. ಹಾಗಾಗಿ ನನಗೆ ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ವೀಡಿಯೋ ಕ್ಲಾರಿಟಿ ಚೆನ್ನಾಗಿ ಬರ್ತಾಯಿಲ್ಲ. ಆಮೇಲೆ ವೀಡಿಯೋ ಒಂದು ಅರ್ಧ ಆಗಿದೆ, ಇನ್ನೊಂದು ಅರ್ಧ ಶೂಟ್ ಮಾಡ್ಕೊಬೇಕು. ನಾನು ಕೂಡ ಗಿಡಗಳಲ್ಲೆಲ್ಲ ಕಸ ಎಲ್ಲ ಇರುತ್ತೆ ಮತ್ತು ಕಳೆ ಎಲ್ಲ ಇರುತ್ತೆ, ಅದನ್ನೆಲ್ಲ ಕಿತ್ತಾಕ್ಕೊತ ಆಮೇಲೆ ಪಾಟ್ಸ್ಗೆಲ್ಲ ಸ್ವಲ್ಪ ಪೇಂಟ್ ಮಾಡಬೇಕಾಗಿತ್ತು, ಅದು ಕೂಡ ಮಾಡಿಕೊಂಡು ಒಂದು ಅರ್ಧ ಶೂಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಅರ್ಧ ಶೂಟ್ ಮಾಡಿಕೊಂಡು ನಾನು ಸಂಡೇ ಅಪ್ಲೋಡ್ ಮಾಡ್ತೀನಿ. ಯೂಶ್ವಲಿ ಸಂಡೇ ನಾನು ವೀಡಿಯೋನ ಅಪ್ಲೋಡ್ ಮಾಡೋಲ್ಲ, ತುಂಬ ರೇರಾಗಿ ಮಾಡ್ತೀನಿ. ಈ ಸಂಡೇ ನಾನು ಗಾರ್ಡನ್ ವಿಡಿಯೋ ಶೇರ್ ಮಾಡ್ಕೊತೀನಿ. ಸೊ ಹೇಳಿದ್ದೆ ನಾನು ನಮ್ಮ ಪ್ರೀವಿಯಸ್ ವಿಡಿಯೋದಲ್ಲಿ, ವೀಕೆಂಡ್ ಅಷ್ಟೊತ್ತಿಗೆ ನಾನು ವೀಡಿಯೋನ ಶೇರ್ ಮಾಡ್ಕೊತೀನಿ ಅಂತ. ಸೊ ಬೇರೆ ಕೆಲಸಗಳು ಮತ್ತು ಒಂದೊಂದು ಸಲ ವೀಡಿಯೋ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲ್ಲ, ಹೀಗೆ ಆಗ್ತಾ ಇರುತ್ತೆ. ಜೊತೆಗೆ ಒಂದೊಂದು ಸಲ ಮಳೆ ಬಂದಂಗೆ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಸಂಡೇ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಅಪ್ಲೋಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ಇವಾಗ ನಾನು ರಂಗೋಲಿ ಎಲ್ಲ ಹಾಕಿ ಮತ್ತು ಒಳಗಡೆ ಎಲ್ಲ ದೇವರಿಗೆ ಹೂವನ್ನ ಎಲ್ಲ ಇಟ್ಬಿಟ್ಟು ಅದಾದಮೇಲೆ ಈಗ ಹೊಸ್ಲಿಗೆ ಪೂಜೆ ಮಾಡ್ಕೊತಾ ಇದ್ದೀನಿ. ಇನ್ನು ಕೆಲವರು ಕಮೆಂಟ್ಸ್ನ ಮಾಡಿದ್ರಿ, ನಿಮ್ಮ ಮಗನ ಕಾಲೇಜ್ ಆ ಕ್ಯಾಂಪಸಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ ನಡೆಯುತ್ತಾ ಸಿಸ್ ಅಂತ. ಹೈಯೆಸ್ಟು ಕ್ಯಾಂಪಸ್ ಸೆಲೆಕ್ಷನ್ ನಡೆಯುತ್ತೆ ಅಂತೇಳಿ ನನ್ನ ಹಸ್ಬೆಂಡ್ ಹೇಳಿದ್ರು. ನಾನು ಅವ್ರಿಗೆ ಕೇಳಿದೆ, ಈ ಥರ ಕಮೆಂಟ್ನ ಕಮೆಂಟ್ ಮಾಡಿದ್ದಾರೆ ಅಂತ. ಅವ್ರು ಹೇಳಿದ್ರು ಹೈಯೆಸ್ಟು ಕ್ಯಾಂಪಸ್ ಸೆಲೆಕ್ಷನ್ ಆಗೋದು ಇಲ್ಲೇ ಅಂತ ಹೇಳಿದ್ರು. ಸೊ ಕೇಳ್ತಾಯಿದ್ರಿ, ಹಾಗಾಗಿ ಶೇರ್ ಮಾಡಿಕೊಂಡೆ. ಸೊ ನೆಕ್ಸ್ಟ್ ಇವಾಗ ಒಳಗಡೆ ಬಂದು ನಾನು ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡಿದಾದಮೇಲೆ ನಾನು ಒಂದು ಸ್ವಲ್ಪ ಸ್ತೋತ್ರ, ಲಕ್ಷ್ಮೀ ಇದು ಸ್ತೋತ್ರ ಓದ್ಕೊತಾ ಇದ್ದೀನಿ, ಮಂಗಳವಾರ ಅಲ್ವಾ ಹಾಗಾಗಿ. ಅದಾದಮೇಲೆ ನಾನು ಹನುಮಾನ್ ಚಾಲೀಸು ಓದ್ಕೊತೀನಿ. ಒಂದು ಟೆನ್ ಲೈನ್ಸ್ ಬರುತ್ತಲ್ವ ಅಷ್ಟು ಓದಿ ಅದಾದಮೇಲೆ ಮತ್ತೆ ಸಂಜೆ ಓದೋಕ್ಕೆ ಆದರೆ ಓದ್ತೀನಿ, ಇಲ್ಲಾಂದರೆ ಬರೀ ಮತ್ತೆ ಲಕ್ಷ್ಮೀ ಇದು ಶ್ಲೋಕ ಬರುತ್ತಲ್ವ ಅದನ್ನು ಹೇಳಿ ಪ್ರ ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮನ್ನು ಹೇಳ್ಕೊತೀನಿ. ಸೊ ಈಗ ಹತ್ತು ಲೈನು ನಾನು ಹನುಮಾನ್ ಚಾಲೀಸ್ ಓದಿದೆ. ಆಮೇಲೆ ಹನುಮಾನ್ ಚಾಲೀಸು ಪ್ರತಿದಿನ ನಾನು ನನ್ನ ಮೊಬೈಲಿಂದ ಕೇಳ್ತೀನಿ. ಆದಷ್ಟು ಹನುಮಾನ್ ಚಾಲೀಸು ಕೇಳೋದ್ರಿಂದ ತುಂಬಾ ಒಳ್ಳೆಯದು. ಹಾಗಾಗಿ ಯಾವಾಗಲೂ ನನ್ನ ಮೊಬೈಲ್ ಎಲ್ಲಿ ನಾನೇನು ಯೂಸ್ ಮಾಡ್ತಾಯಿಲ್ಲ ಅಂತಂದರೆ ಹನುಮಾನ್ ಚಾಲೀಸು ಪ್ಲೇ ಮಾಡಿಟ್ಟಿರ್ತೀನಿ. ನೆಕ್ಸ್ಟ್ ಮಧ್ಯಾಹ್ನ ಊಟಕ್ಕೆ ಮಿಕ್ಸ್ ತರಕಾರಿ ಸಾಂಬಾರು, ಹಾಗೆ ಮುದ್ದೆ ಮತ್ತು ಅನ್ನ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಹಸ್ಬೆಂಡ್ ಇದ್ದರು. ಆಮೇಲೆ ಮಿಕ್ಸ್ ತರಕಾರಿ ಸಾಂಬಾರು ಅಂತಂದರೆ ಅವರಿಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಮುದ್ದೆ ಮತ್ತು ಇದು ಸಾಂಬಾರು ಮಾಡಿ ರೈಸ್ ಮಾಡಿದೆ. ಸೊ ಆಮೇಲೆ ಅನ್ನ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಮುದ್ದೆಗೆ ಹಾಕಿ ಮಾಡಿದೆ. ಇವರು ರಾತ್ರಿ ಅನ್ನ ತಿನ್ನಲ್ಲ, ತಿಂದರೆ ನಾನು ಒಬ್ಬಳೇ ತಿನ್ನಬೇಕು. ಹಾಗಾಗಿ ಇನ್ನು ಮಕ್ಕಳಿಗೆ ಇಡೋಕ್ಕೆ ನಂಗೆ ಮನಸ್ಸಾಗಲ್ಲ ತಂಗ್ ರಾತ್ರಿದು ನಾನೇ ತಿಂದ್ಕೊತೀನಿ. ಇನ್ನೊಂದು ಸ್ವಲ್ಪ ಏನಾದ್ರು ಉಳೀತು ಅಂತಂದರೆ ಮುದ್ದೆಗೆ ಹಾಕ್ತೀನಿ, ಇಲ್ಲ ಅಂತಂದರೆ ಇಲ್ಲೇ ನಮ್ಮ ಮನೆ ಹತ್ರ ಸಾಕಷ್ಟು ಹಸುಗಳು ಬರ್ತವೆ, ಸೊ ಆ ಹಸುಗಳ್ಗೆ ಹಾಕ್ತೀನಿ. ತೀರಾ ಹಾಳಾಗಿರೋ ಅನ್ನ ಎಲ್ಲ ಹಾಕಲ್ಲ, ಸೊ ಒಂದು ಸ್ವಲ್ಪ ಗಟ್ಟಿ ಇರೋ ಅನ್ನನೇ ಹಾಕಿರ್ತೀನಿ. ಸೊ ನೆಕ್ಸ್ಟು ಇವಾಗ ಮಧ್ಯಾಹ್ನ ರೆಸ್ಟ್ ಮಾಡಿ ಅದಾದಮೇಲೆ ಟೀ ಎಲ್ಲ ಮುಗಿಸಿ ಮತ್ತು ಸಂಜೆ ಪೂಜೆ ಮಾಡೋದಕ್ಕೆ ನಾನು ರೆಡಿ ಆಗ್ತಾಯಿದ್ದೀನಿ. ಫೇಸ್ ವಾಶ್ ಮಾಡ್ಕೊಂಬಂದು ಈಗ ತಲೆ ಬಾಚ್ಕೊತಾ ಇದ್ದೀನಿ.
ಆರು ಗಂಟೆ ಒಳಗಡೆನೆ ತಲೆಗೆ ಎಣ್ಣೆ ಹಚ್ಚೋದಾಗಿರ್ಬೋದು, ತಲೆ ಬಾಚ್ಕೊಳ್ಳೋದಾಗಿರ್ಬೋದು, ಆರು ಗಂಟೆ ಒಳಗಡೆನೆ ಮಾಡಬೇಕು ಅಂತೇಳಿ ದೊಡ್ಡವ್ರು ಹೇಳ್ತಿರ್ತಾರೆ. ಹಾಗೆ ತಲೆ ಮನೆ ಒಳಗಡೆ ತಲೆ ಬಾಚ್ಕೋಬಾರ್ದು, ಕೂ ತಲೆ ಕೂದಲು ಉದುರಿರೋದನ್ನ ತುಣಿಬಾರ್ದು ಅಂತ ಹೇಳ್ತಿರ್ತಾರೆ. ನನಗೆ ಮನೆ ಮುಂದೆ ನಿನ್ ನಿಂತ್ಕೊಂಡು ತಲೆ ಬಾಚ್ಕೊಳ್ಳೋದು ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಅದಕ್ಕೋಸ್ಕರ ಮಿರರ್ ಮುಂದೆಯೇ ನಿಂತ್ಕೊಂಡು ಬಾಚ್ಕೊಂಡು ಆಮೇಲೆ ನೀಟಾಗಿ ಎತ್ತಾಕ್ತೀನಿ. ನೆಕ್ಸ್ಟ್ ಇವಾಗ ಫೇಸ್ಗೆ ಮಾಯ್ಶ್ಚರೈಸರ್ ಹಚ್ಕೊತಾ ಇದ್ದೀನಿ. ಬೇರೆ ಯಾವ ಕ್ರೀಮ್ ಹಚ್ಚಲ್ಲ ನೈಟ್ ಟೈಮು. ಮಾಯ್ಶ್ಚರೈಸರ್ ಹಚ್ಕೊಂಡು ಒಂದು ಬಿಂದಿ ಇಟ್ಕೊಂಡು ಆಮೇಲೆ ಬಂದು ದೇವ್ರಿಗೆ ದೀಪ ಹಚ್ಚಿ ಆಮೇಲೆ ಏನಾದರೂ ಅಡುಗೆ ಮಾಡೋದಿತ್ತು ಅಂತಂದರೆ ಅಡುಗೆ ಮಾಡೋದು ಅಡುಗೆ ಮಾಡಿ ಊಟ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿದ್ರೆ ಅಲ್ಲಿಗೆ ನನ್ನ ದಿನಚರಿ ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಸೊ ಈ ಥರ ನನಗೆ ಒಂದೊಳ್ಳೆ ಗೃಹಿಣಿ ಆಗಿರೋಕ್ಕೆ ಇಷ್ಟ ಆಗುತ್ತೆ. ಸುಮ್ಮನೆ ಯಾವುದ್ಯಾವುದೋ ಫ್ರೆಂಡ್ಸು ಫ್ಯಾಮಿಲಿನ ಹಚ್ಕೊಂಡು ಏನೇನೋ ಇಶ್ಯೂಸ್ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಬೆಳಗ್ಗೆಯಿಂದ ಸಂಜೆ ತನಕ ನಮ್ಮ ಮನೆ ಕೆಲಸಗಳನ್ನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿಕೊಂಡು ಮಕ್ಕಳನ್ನ ಗಂಡನ್ನ ನೋಡಿಕೊಂಡಿದ್ರೆ ಯಾವ ಪ್ರಾಬ್ಲಮ್ಮು ಬರೋಲ್ಲ. ಏನಾದರೂ ನಾವು ಮಾಡ್ಕೊಳ್ತು ಅಂತಂದರೆ ಎಷ್ಟೊಂದು ಇಶ್ಯೂಸ್ ಬರುತ್ತೆ. ಮೊದಲೆಲ್ಲ ನಾನು ಇದನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಅದಕ್ಕೋಸ್ಕರ ಇವಾಗ ಯಾವ ಫ್ರೆಂಡ್ಸು ಫ್ಯಾಮಿಲಿನೂ ನಾನು ಜಾಸ್ತಿ ಅಟ್ಯಾಚ್ಮೆಂಟ್ ಇಟ್ಕೊಂಡಿಲ್ಲ. ಎಲ್ಲದಕ್ಕೂ ಒಂದು ಬೌಂಡ್ರಿ ಹಾಕ್ಕೊಂಡ್ಬಿಟ್ಟಿದ್ದೀನಿ ಇತ್ತೀಚೆಗೆ. ಹಾಗಾದರೆ ನಿಮ್ಗೆ ಫ್ರೆಂಡ್ಸೇ ಇಲ್ವಾ, ಯಾರೂ ಇಲ್ವಾ ಅಂತ ಕೇಳಿದ್ರೆ ಇದ್ದಾರೆ. ಅದು ಮಂಜು ಹತ್ರ ಮಾತ್ರ ನಾನು ಮಾತಾಡೋದು. ದಿನದಲ್ಲಿ ಎರಡು ಅವರ್ ಮೂರು ಅವರ್ ಮಂಜು ಹತ್ರ ಮಾತಾಡಿ ನನ್ನ ಕೆಲಸಗಳನ್ನ ಮಾಡಿಕೊಂಡ್ರೆ ಅವತ್ತಿ ಅವತ್ತಿನ ದಿನ ಕಂಪ್ಲೀಟ್ ಆಗುತ್ತೆ. ಮಂಜುಗೂ ಅಷ್ಟೇ, ಮಂಜು ನನ್ನ ಹತ್ರ ಮಾತು ಮಂಜು ನನ್ನ ಹತ್ರ ಮಾತ್ರ ಮಾತಾಡ್ತಾರೆ, ಬೇರೆ ಯಾರ ಹತ್ರನೂ ಮಾತಾಡಲ್ಲ. ನಾನು ಅಷ್ಟೇ, ಮಂಜು ಹತ್ರ ಬಿಟ್ಟರೆ ಇನ್ಯಾರ ಹತ್ರ ಮಾತಾಡಲ್ಲ. ಅಮ್ಮ ಅವಾಗೆಲ್ಲ ಅಜ್ಜಿ ಇದ್ದಾಗ ಅಜ್ಜಿ ಜೊತೆ ಮಾತಾಡ್ತಿದ್ದೆ. ಅಜ್ಜಿ ಹೋದಾಗಿಂದ ಇನ್ನು ಅಮ್ಮನ ಹತ್ರ ಒಬ್ರನ್ನ ಹತ್ರನೇ ಮಾತಾಡೋದು ನಾನು, ಇನ್ಯಾರ ಹತ್ರ ಮಾತಾಡೋಕ್ಕೆ ಹೋಗಲ್ಲ. ಮನೆ ಕೆಲಸಗಳು ಇದರಲ್ಲೇ ಸರಿ ಹೋಗ್ಬಿಡುತ್ತೆ. ಮತ್ತು ನೀವು ನನ್ನ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನೀವು ಅದರಲ್ಲೂ ನಿಮ್ಮನ್ನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ ನಾನು. ಎರಡು ದಿನ ಮೂರು ದಿನ ವೀಡಿಯೋ ಹಾಕಲಿಲ್ಲ ಅಂತಂದರೆ ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಹಾಂ, ನೀವು ನನಗೆ ದೇವ್ರು ಕೊಟ್ಟ ವರ ಅಂತ ಹೇಳ್ಬೋದು. ಸೊ ಆದಷ್ಟು ನಾ ನಾನಿವಾಗ ನನ್ನ ಮನೆ ಕೆಲಸಗಳು, ನಿಮ್ಮ ಜೊತೆ ನಿಮ್ಮ ಕಮೆಂಟ್ಸು ಮತ್ತು ಮಂಜು ಹತ್ರ ಮಾತಾಡೋದು, ಇಷ್ಟೇ ನನ್ನ ಇತ್ತೀಚಿನ ಲೈಫ್ ಸ್ಟೈಲ್ ಆಗಿದೆ. ನೆಕ್ಸ್ಟ್ ಇವಾಗ ಇನ್ನು ನಾ ಏನು ಕೆಲಸ ಮಾಡ್ಕೊತಾ ಇದ್ದೀನಿ ಅಂತ ವೀಡಿಯೋಗೆ ಬರೋಣ ಬನ್ನಿ. ನಾನಿವಾಗ ಹೊಸ್ಲಿಗೆ ನೀರು ಹಾಕ್ಬಿಟ್ಟು ಫಸ್ಟು ಸಂಜೆ ಆಮೇಲೆ ದೀಪ ಹಚ್ಚಿ ಪೂಜೆ ಮಾಡೋಣ ಅಂತೇಳಿ ಈಗ ದೇವ್ರ ಮನೇಲಿ ಹೋಗಿದ್ದೀನಿ. ಸೊ ಎಣ್ಣೆ ತೊಗೊಂಡು ಬಂದು ದೀಪಕ್ಕೆ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ತುಳಸಿ ಕಟ್ಟೆಗೂ ಕೂಡ ಅವು ಇವು ತೊಗೊಂಡಿದ್ನಲ್ಲ ಗ್ಲಾಸ್ದು ಮಣ್ಣಿಂದು ದೀಪ, ಅವೇನಾಯಿತು ಅಂತಂದರೆ ಇವನು ಜೂಲ ಬಂದ್ಬಿಟ್ಟು ಮಲ್ಕೊಂಡು ಟಚ್ ಮಾಡಿ ಎರಡು ದೀಪಗಳು ಆ ಗ್ಲಾಸು ಒಡೆದೋಗಿದೆ. ಹಾಗಾಗಿ ಗ್ಲಾಸ್ ಇಲ್ಲ, ತೊಗೊಂಬರ್ಬೇಕು. ನನಗೆ ಇಲ್ಲಿ ಮನೆ ಕೆಲಸಗಳೇ ಆಗೋಗಿರುತ್ತೆ, ಆಚೆ ಕಡೆ ಹೋಗೋಕ್ಕೆ ಆಗ್ತಾಯಿಲ್ಲ ನಮಗೆ. ನಮ್ಮ ಮನೆಗೆ ಇಲ್ಲಿ ಗಾಂಧಿ ಬಜಾರ್ ಆಗಿರ್ಬೋದು, ಜಯನಗರ ಆಗಿರ್ಬೋದು, ಪದ್ಮನಾಭ ನಗ ನಗರ ಆಗಿರ್ಬೋದು, ಈ ಕಡೆ ಇಲ್ಲಿ ಫೋರಮ್ ಮಾಲು, ರಾಜರಾಜೇಶ್ವರಿ ನಗರ ಎಲ್ಲ ಸುತ್ತೂ ಹತ್ರ ಆಗುತ್ತೆ. ಆದರೂ ಎಲ್ಲೂ ಶಾಪಿಂಗು ಅದು ಇದು ಅಂತ ನಾನು ಹೋಗೋದೇ ಇಲ್ಲ. ಸೊ ಇಲ್ಲೇ ಮನೇಲೇ ಸಾಕಷ್ಟು ಕೆಲಸಗಳಿರುತ್ತೆ. ಮತ್ತು ಯೂಟ್ಯೂಬಲ್ಲಿ ಎಡಿಟಿಂಗು, ವಾಯ್ಸ್ ಓವರು ಇಲ್ಲೇ ನನಗೆ ಸರಿ ಹೋಗ್ತಾ ಇದೆ. ಹಾಗಾಗಿ ಎಲ್ಲೂ ಹೋಗ್ತಾ ಇಲ್ಲ. ನಮಗೆ ಮಂಜುನಾಥ ಸ್ವಾಮಿ ದೇವಸ್ಥಾನ ಇಲ್ಲಿ ಧರ್ಮಗಿರಿ ಮಂಜುನಾಥ ದೇವಸ್ಥಾನ ಕೂಡ ಹತ್ರ ಆಗುತ್ತೆ. ಅದು ಸಹ ಹೋಗ್ತೀನಿ ಅಂತ ಒಂದು ಸಲ ಹೇಳಿದ್ದೆ. ಅಲ್ಲೆಲ್ಲ ತುಂಬ ಸೀರಿಯಲ್ಸ್ ನಡೀತಾ ಅಲ್ವಾ, ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ದೆ, ಆದರೂ ಹೋಗಿ ಹೋಗಿಲ್ಲ. ನಮಗೆ ಪದ್ಮನಾಭ ನಗರ ನಿಯರ್, ಅದು ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರನೇ ಬರುತ್ತೆ ಧರ್ಮಗಿರಿ ಮಂಜುನಾಥ ದೇವಸ್ಥಾನ. ಎಲ್ಲ ಸೀರಿಯಲ್ಸ್ ಶೂಟೆಲ್ಲ ನಡೆಯುತ್ತಲ್ವ ಅದು. ಸೊ ಅಂದ್ಕೊತಿರ್ತೀನಿ, ಆದರೂ ಹೋಗೋಕ್ಕೆ ಆಗಲ್ಲ. ಬರೀ ಮನೆ ಕೆಲಸಗಳು, ಮಂಜು ಜೊತೆ ಫೋನಲ್ಲಿ ಮಾತಾಡೋದು, ಇದರಲ್ಲೇ ದಿನವಿಡೀ ಕಳಿತೀನಿ. ನೆಕ್ಸ್ಟ್ ಈಗ ಶುಕ್ರವಾರ ಪೂಜೆ ಈ ರೀತಿ ಆಗಿತ್ತು ಫ್ರೆಂಡ್ಸ್. ಹೊಸ್ಲಿಗೆ ಈ ಥರ ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದೆ. ಸೊ ಹಾಗೆ ಇವಾಗ ನೈಟ್ ಊಟಕ್ಕೆ ತರಕಾರಿ ಸಾಂಬಾರು ಮತ್ತು ರೈಸು ಇನ್ನೊಂದು ಸ್ವಲ್ಪ ಇತ್ತು ಮಧ್ಯಾಹ್ನ ಮಾಡಿದ್ದು. ಮುದ್ದೆ ಮಧ್ಯಾಹ್ನ ಮಾಡಿದ್ದು ಇನ್ನೂ ಒಂದು ಸ್ವಲ್ಪ ಇತ್ತು. ಸೊ ಮಧ್ಯಾಹ್ನ ಮತ್ತಿನ್ನು ರಾತ್ರಿಗೆ ಏನು ಮುದ್ದೆ ಬೇಡ ಅಂಥೇಳಿ ಮತ್ತೆ ಇನ್ನೊಂದಷ್ಟು ರೈಸ್ ಮಾಡಿ, ಅದಕ್ಕೆ ತರಕಾರಿ ಸಾಂಬಾರು ಇತ್ತಲ್ವ, ಅದಕ್ಕೆ ಕ್ಯಾಬೇಜ್ ಪಲ್ಯ ಮಾಡೋಣ ನೆಂಚ್ಕೊಳ್ಳೋದಕ್ಕೆ ಅಂಥೇಳಿ ಇವಾಗ ಕ್ಯಾಬೇಜ್ ಪಲ್ಯ ಮಾಡ್ತಾಯಿದ್ದೀನಿ. ಇದು ಈ ಕ್ಯಾಬೇಜ್ನ ಥೈರಾಯ್ಡ್ ಇದ್ದವರು ತಿನ್ನಬಾರ್ದು ಅಂತ ಹೇಳ್ತಿರ್ತಾರೆ. ಸೊ ಹಾಗೆ ನಾವು ಹೆಣ್ಮಕ್ಳಿಗೆ ಕ್ಯಾ ಥೈರಾಯ್ಡ್ ಅನ್ನೋದು ಜಾಸ್ತಿ ಬರೋದು. ನನ್ನ ತಮ್ಮನೂ ನನಗೊಂದ್ಸಲ ಬ್ಲಡ್ ಚೆಕಪ್ ಮಾಡಿದ್ದ ನಮ್ಮ ಚಿಕ್ಕಮ್ಮನ ಮಗ, ರಾಂಗ್ ರೀಡಿಂಗ್ ಬಂದಿತ್ತು. ಆವಾಗ ನಾವು ಕೊಲಂಬೇಷ್ಯಾ ಹಾಸ್ಪಿಟಲ್ಗೆ ಹೋಗಿ ಪ್ಯಾಕೇಜ್ ತೊಗೊಂಡ್ವಿ. ಫುಲ್ ಬಾಡಿ ಅಂದರೆ ತಲೆಯಿಂದ ಕಾಲ್ವರೆಗೂ ಎಲ್ಲ ಚೆಕಪ್ನ ಮಾಡಿಸಿದ್ವಿ. ಆವಾಗ ಎಲ್ಲ ನಾರ್ಮಲ್ ಬಂತು. ಯಾ ರಾಂಗ್ ರೀಡಿಂಗ್ ಬಂದಿದೆ, ಅದು ನಿಮಗೇನು ಇಲ್ಲ, ಬರೀ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಇದೆ ಅಂತೇಳ್ಬಿಟ್ಟು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಕೊಟ್ಟಿದ್ರು ಅಷ್ಟೇ. ಆದರೂ ಇವಾಗ ಹೇಳ್ತಾ ಇದ್ದೀನಿ ನಮ್ಮ ಯಜಮಾನ್ರಿಗೆ, ಒಂದು ಸಲ ಎಲ್ಲ ಚೆಕಪ್ ಮಾಡಿಸಿ ಅಂತ ಅಂದ್ಬಿಟ್ಟು. ಮಾಡಿಸ್ಬೇಕಲ್ವ, ಒಂದು ಫೈವ್ ಇಯರ್ಸ್ಗಾದರೂ ಎಲ್ಲ ಮಾಡಿಸಿದ್ರೆ ಒಳ್ಳೆಯದು ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಮಾಡಿಸ್ಕೊಂಬ ಮಾಡಿಸೋಣ ಅಂತ ಹೇಳಿದ್ರು ಅವರು ಕೂಡ. ನೆಕ್ಸ್ಟ್ ಇವಾಗ ಇಡ್ಲಿ ಹಿಟ್ಟು ಕೂಡ ರುಬ್ಬಿ ಆಮೇಲೆ ಪಲ್ಯ ಎಲ್ಲ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ಬೆಳಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡಿದೆ. ಬೆಳಗ್ಗೆ ಬುಧವಾರ ಬೆಳಗ್ಗೆ ಟಿಫನ್ಗೆ ಇಡ್ಲಿ ಕೂಡ ಮಾಡಿದೆ. ಸೊ ನಮ್ಮನೆ ಅಪಾರ್ಟ್ ಅಪಾರ್ಟ್ಮೆಂಟ್ ಹತ್ರ ತುಂಬ ಡಿಸ್ಟರ್ಬೆನ್ಸ್ ಅಂತ ಹೇಳ್ತಾ ಇದ್ನಲ್ವ, ಕೇಳಿಸ್ಕೊಳ್ಳಿ ಎಷ್ಟು ಡಿಸ್ಟರ್ಬೆನ್ಸ್ ಇರುತ್ತೆ ಅಂತ ಅಂದ್ಬಿಟ್ಟು.
ಸೊ ಈ ಥರ ಇರುತ್ತೆ, ಮಕ್ಕಳೊಂದು ಓದೋಕ್ಕೂ ಆಗಲ್ಲ, ಅಷ್ಟು ಡಿಸ್ಟರ್ಬೆನ್ಸ್. ಇದೊಂದೇ ಅಪಾರ್ಟ್ಮೆಂಟೇ ಈ ಥರ, ನಾವೆಲ್ಲೂ ನೋಡಲೇ ಇಲ್ಲ. ಸೊ ಇಲ್ಲಿ ಪಟಾಕಿ ಹೊಡಿತಿದ್ರು, ಅದು ಎಷ್ಟು ಬರ್ಡ್ಸ್ ಎದ್ದಾಳ್ತಾ ಇತ್ತು ಗೊತ್ತಾ ಫ್ರೆಂಡ್ಸ್, ಕೃಷ್ಣನ ದೇವಸ್ಥಾನದ ಹತ್ರ. ಸೊ ಬ್ರೇಕ್ಫಾಸ್ಟ್ಗೆ ಒಳ್ಳೆ ಸ್ಪಾಂಜಿ ಸ್ಪಾಂಜಿ ಇಡ್ಲಿನ ಬುಧವಾರ ಮಾಡಿದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ please like, share, comment and subscribe to my channel. ಹೊಸದಾಗಿ ಏನಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.